ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಸವಣ್ಣನವರ ಜನ್ಮಸ್ಥಳವಾಗಿರ್ತಕ್ಕಂಥ ಬಸವನ ಬಾಗೇವಾಡಿಯಿಂದ ನಾಳೆಯಿಂದ ಒಂದು ತಿಂಗಳ ಕಾಲ ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕನಾಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರ ಸಂದೇಶವನ್ನು ಹೊತ್ತು ಈ ಜನ್ಮಸ್ಥಳದ ಬಾಗೇವಾಡಿಯಿಂದ ವಿವಿಧ ರೀತಿಯಲ್ಲಿರ್ತಕ್ಕಂಥ ಶರಣರ ಅಲಂಕೃತವಾದಂತಹ ಒಂದು ಸುಂದರವಾದಂಥ ಬಸವ ಸಾಂಸ್ಕೃತಿಕ ನಾಯಕನ ಯಾತ್ರೆ ಪ್ರಾರಂಭವಾಗಿದೆ. ನಾಳೆ ಇದೇ ಜಾಗದಲ್ಲಿ, ಬಸವನ ಬಾಗೇವಾಡಿಯ ಜಾಗದಲ್ಲಿ ಪ್ರಾರಂಭವಾಗ್ತಕ್ಕಂಥ ಈ ಯಾತ್ರೆಯನ್ನು ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಸಂಚರಿಸಿ ಕೊನೆಗೆ ಐದನೇ ತಾರೀಕಿಗೆ ಬೆಂಗಳೂರು ತಲುಪಲಿದೆ. ಶರಣ ಬಂಧುಗಳೇ, ಬಸವನ ಬಾಗೇವಾಡಿ ಅಂತ ಹೇಳಿದ್ರೆ ಜಗತ್ತಿಗೆ ಅತಿ ಅಮೂಲ್ಯವಾದಂಥ ಜಾಗ. ಎಷ್ಟು ಮಹಾತ್ಮರು ಈ ಜಗತ್ತಿನಲ್ಲಿ ಹುಟ್ಟಿದ್ದಾರೆ, ಧರ್ಮಗುರುಗಳು, ಅವರವರ ಸ್ಥಳಗಳು ಎಷ್ಟರ ಮಟ್ಟಿಗೆ ಜಾಗತಿಕ ಮಟ್ಟದಲ್ಲಿ ಬೆಳಗುತ್ತದೆ, ಅದಕ್ಕಿಂತ ಹೆಚ್ಚಾಗಿ ಪ್ರಭು ಪರಂಪರೆಯ ಮಧ್ಯದಲ್ಲಿ ಪ್ರಜಾಪ್ರಭುತ್ವವನ್ನು ಕೊಟ್ಟಂಥ ಮಹಾತ್ಮನ ಹುಟ್ಟಿದ ಸ್ಥಳ ಬಸವನ ಬಾಗೇವಾಡಿ. ಇಂತಹ ಬಸವನ ಬಾಗೇವಾಡಿಯಲ್ಲಿ ನಡೀತಿರ್ತಕ್ಕಂಥ ಈ ಬಸವ ಸಂಸ್ಕೃತಿ ಯಾತ್ರೆಗೆ ತಾವೆಲ್ಲರೂ ಸಹ ನಾಳೆ ಸಂಜೆ ಏಳು ಗಂಟೆಗೆ ಹಾಗೂ ಬೆಳಗ್ಗೆ ನಡೀತಕ್ಕಂಥ ಭವ್ಯವಾದಂಥ ಮೆರವಣಿಗೆಗೆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದರ ಜೊತೆಗೆ ನಾವೆಲ್ಲರೂ ಈ ಬಸವ ಸಂಸ್ಕೃತಿ ಯಾತ್ರೆದ ಸಾಕ್ಷಿ ಪ್ರಜ್ಞೆಯಾಗಿ ಉಳಿದುಕೊಳ್ಳಬೇಕನ್ನತಕ್ಕಂಥದ್ದು ನಮ್ಮೆಲ್ಲರ ಬಯಕೆ. ಇದರ ಸಂಪೂರ್ಣವಾದಂತಹ ಮಠಾಧಿಪತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಇದು ನಡೀತಾ ಇದೆ. ಆದರೆ ಬಾಗೇವಾಡಿಯಲ್ಲಿ ಪರಮ ಪೂಜ್ಯ ಶ್ರೀಗಳಾಗಿರ್ತಕ್ಕಂಥ ವಿರಕ್ತ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಬಹಳ ಅಚ್ಚುಕಟ್ಟಾಗಿ ವೇದಿಕೆ ರೆಡಿಯಾಗಿದೆ, ಪ್ರಸಾದದ ದಾಸೋಹ ಆಗಿದೆ. ಇದಕ್ಕೆಲ್ಲ ಸಂಪೂರ್ಣವಾಗಿ ಇಲ್ಲಿನ ಹಿರಿಯರು ಹಾಗೂ ಇಲ್ಲಿನ ನಾಡಿನ ಪ್ರಜ್ಞಾವಂತರು ಹಾಗೂ ಬಸವನ ಬಾಗೇವಾಡಿಯ ಎಲ್ಲ ಹಿರಿಯರು ಹಾಗೂ ನಮ್ಮ ಶಿವಾನಂದ ಪಾಟೀಲ್ರವರ ಸಚಿವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೀತಾ ಇದೆ. ಶರಣ ಬಂಧುಗಳೇ, ಈ ಬಸವ ಸೈನ್ಯದ ಹುಡುಗರು ತಮ್ಮ ಸೈನ್ಯವನ್ನು ಕಟ್ಟಿಕೊಂಡು ಚಾಚು ತಪ್ಪದೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಿ ಸಂಪೂರ್ಣವಾಗಿ ಸೇವೆ ಮಾಡುತ್ತಿದ್ದಾರೆ. ತಾವೆಲ್ಲರೂ ಇದರಲ್ಲಿ ಭಾಗಿಯಾಗಿ ಬಸವಣ್ಣನವರ ದಿವ್ಯ ಚೇತನಕ್ಕೆ ನಾವೆಲ್ಲರೂ ಸಹ ಕೈ ಮುಗಿಯೋಣ. ಈ ಯಾತ್ರೆಯನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸೋಣ. ನಾಡಿಗೆ ಬಸವಣ್ಣನವರ ಸಾಂಸ್ಕೃತಿಕ ನಾಯಕದ ವಿಚಾರಧಾರೆಗಳನ್ನು ಜಗತ್ತಿಗೆ ಹಂಚೋಣ ಅನ್ನತಕ್ಕಂಥ ಮಾತಿನೊಂದಿಗೆ ತಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.